ಅದು ಬೆಕ್ಕಿನ ಜೋಕ್ ಹೇಳ್ರಿ ಅಂತ ಹೇಳಿದ್ರು. ಆಯಿತು, ಇನ್ನೊಮ್ಮೆ ಹೇಳ್ತೇನೆ, ಅದನ್ನು ಸಹಿಸ್ಕೊಳ್ರಿ. ಮತ್ತೆ ಹೇಳಂತ ಗಂಟು ಬಿದ್ದಾರ, ಹೇಳ್ತೇನೆ. ಒಬ್ಬ ಫೋನ್ ಹಚ್ಚಿದ್ದು ಜ್ಯೋತಿಷರಿಗೆ. ಜ್ಯೋತಿಷರೇ, ಹಾಂ ಹೇಳಪ್ಪ, ನನ್ನ ಮದುವೆ ಆಗ್ಬೇಕಂದ್ರೆ ಏನು ಮಾಡ್ಬೇಕ್ರಿ? ಆ ಜ್ಯೋತಿಷ್ ಹೇಳುವಾಗ ಹೆಣ್ಣು ಸಿಕ್ಕಿಲ್ಲ. ಒಂದು ಕರೆ ಬೆಕ್ಕ ಸಾಕಲೆ ಅಂದವ. ಹುಡುಕ್ಯಾಡಿ ಕರೆ ಬೆಕ್ಕ ಸಾಕಿದ 15 ದಿವ್ಸಕ್ಕೆ ಮದುವೆ ಆಗ್ಬಿಡ್ತಾರೆ ಒಂದು. ಏ ಬೆಕ್ಕ ಅದೃಷ್ಟ ಬೆಕ್ಕಿದ ಅಂದವ. ಆಯಿತು, ಹೆಂಡತಿ ಬಂದ್ಲು. ಈ ಬೆಕ್ಕು ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲ ತಿನ್ನಕತ್ತಿರೋದು. ಹಾಂ ಇವ ನಾನು ನೋಡು SSLC 4 ಸಲ ಫೇಲಾಗಿನ, ಅರುಮರು ಭಾಳ ನನಗೆ. ಮೊನ್ನೆ ಗಣಪತಿ 5ನೇ ದಿವ್ಸಕ್ಕೆ ನಾನು ಹೆಂಡತಿ ಹೋಗೋದು ಬರ್ರಿ ಅಂದ್ಲು. ತಗೊಂಡು ಗಣಪತಿ ಬಪ್ಪ ಮೋರ್ಯ ಗಣಪತಿ ಅಲ್ಲಿ ಹೋಗಿ ಬಾವಿ ಕಟ್ಟೆ ಮೇಲೆ ಹೋಗಿ ಮರ್ತು ಬಿಟ್ಟಿನ. ಗಣಪತಿ ಹೋಗ್ಬೇಕು, ಗಂಟಿ ಹೋಗಿಬೇಕು. ಹ್ಞೂ ಇವ ಗಂಟಿ ಬಾವ್ಯಾಗ ಹೋಗೋದು ಗಣಪತಿ ಮನಿ ತಂದಿದ್ದು ನಾನು. ಅವಾಗ ಸರ್ತ್ನಂತ ಒಂದು ಕೊಟ್ಲ ಹಿಂಗೆ ಅರುಮರು. ಅದಕ್ಕೆ ನನಗೆ ಎಲ್ಲಾರು ಬಿಟ್ಟಿದ್ನಂದ್ರೆ ನೀವು ಹೇಳ್ಬೇಕು, ನಮ್ಮವ್ವ ಅದ ಹೇಳಕ್ಕಿಲ್ಲ. ಹಾಲು ಮೊಸರು ಬೆಣ್ಣೆ ಎಲ್ಲ ತಿನ್ನಕತ್ತು. ಈಕೆ ಬಂದು ಚಹಾ ಮಾಡ್ಬೇಕಂದ್ರೆ ಹಾಲಿಲ್ಲ, ಏನರ ಉಣ್ಬೇಕಂದ್ರೆ ಮೊಸರಿಲ್ಲ. ರೀ ನಾಳೆ ನನ್ನ ತವ್ರ ಮನೆಗೆ ಹೋಗ್ತೀನಿ ಅಂದ್ಲು. ಇದಕ್ಕೆ ಮೇನ್ ಪಿಜ್ಜಾ ಹಾರ್ತಿ ಇದಕ್ಕೆ. ಯಾಕೆ ಅಂದವ, ಈ ಬೆಕ್ಕ ಬಿಟ್ಟು ಬರ್ಬೇಕು ನೋಡ್ರಿ ಅಂದ. ಬ್ಯಾಡಿದು ಅದೃಷ್ಟ ಬೆಕ್ಕು. ಹಾಂ ಅದೃಷ್ಟ ಬೆಕ್ಕು ಹಂಗಂದು ನಾನು ಹೊಕ್ಕಿನ ಅದ ಇರಲಿ ಅಂದ. ಬ್ಯಾಡ ತಗೋ ಚಿನ್ನ ಬಿಟ್ಟು ಬರ್ತೇನೆ ಅಂದವ. ಹೆಂಡತಿ ಮಾತು ಕೇಳಿದ, ಬೆಕ್ಕ ತಗೊಂಡ, 1 ಕಿಲೋಮೀಟರ್ ಬಿಟ್ಟ, ಅವು ಬರೋದಕ್ಕಿಂತ ಮೊದಲ ಬಂದಿತ್ತಿದು. ಹಾಂ ಅಂದಿವ. ಮರುದಿವಸ 2 ಕಿಲೋಮೀಟರ್ ತೊಗೊಂಡು ಹೋಂದ್ರಿ, ಬೆಕ್ಕ ಬಿಟ್ಟ, ಅವು ಬರೋದಕ್ಕಿಂತ ಮೊದಲ ಬಂದಿತ್ತಿದು. ಇದಕ್ಕೆ ಮರ್ಯಾದಿಲ್ಲ, ಆ ಮಗಗೆ ನಾಚಿಕಿಲ್ಲ. ರೀ ಬೆಕ್ಕು ಬಿಡೋ ಪದ್ಧತಿ ನಿಮಗೆ ಗೊತ್ತೈತೇನು? ಹೆಂಗೆ ಬಿಡಬೇಕು? ಒಂದು ಗೋಣಿ ಚೀಲದೊಳಗೆ ಹಾಕೋರಿ ಬೆಕ್ಕು. ರಾತ್ರಿ 10 ಗಂಟೆಗೆ ಹೋಗ್ರಿ, 5 ಕಿಲೋಮೀಟರ್, 3 ದಾರಿ ನೋಡ್ರಿ, 3 ಸುತ್ತು ಸುತ್ತ ಹಾಕ್ರಿ, ಬೆಕ್ಕು ಬಿಡ್ರಿ, ಅದು ಹೆಂಗೆ ಮನೆಗೆ ಬರ್ತೈತಿ ನಾನು ನೋಡ್ತೀನಿ. ಇದು ಅಜ್ಜನ ಮೇಲೆ ಆಣೆ ಅಂದಕ್ಕೆ. ಆಯ್ತು ಅಂದು. ರಾತ್ರಿ 10 ಆತು. ಢಾನ್ ಗೋಣಿ ಚೀಲದೊಳಗೆ ಬೆಕ್ಕು ಹಾಕ್ಕೊಂಡ, 5 ಕಿಲೋಮೀಟರ್ ಹೋದ, 3 ದಾರಿ ನೋಡಿದ, 3 ಸುತ್ತು ಸುತ್ತ ಹಾಕಿದ, ಬೆಕ್ಕ ಬಿಟ್ಟ. ಹೊಳ್ಳಿ ನೋಡ್ತಾನ ಅವನ ಮನಿಂದ ಅವಂಗ ತಪ್ತು. ಊರಾಗ ಲೈಟ್ ಇರುದಿಲ್ಲ, ಅಡವೆಗೆ ಎಲ್ಲಿ ಬರ್ಬೇಕು? ಕೈ ಆಡಿಸ್ಕೊಂತ ನಿಂತ. ಇಲ್ಲ ಇಲ್ಲ, ಈಕೆ ಏಂತಿ ನನ್ನ ಗಂಡ ಬೆಕ್ ತಗೊಂಡು 11 ಆತು, ಇನ್ನೂ ಇಲ್ಲ, 12 ಆತು, ದಾರಿ ಕಾಕೊಂತ ನಿಂತು ಬಿಟ್ಟಾಳ್ರಿ. ಎಷ್ಟು ಗಂಟೆ ಆತ್ರಿ? 2 ಗಂಟೆ ಆತು. ಓಣ್ಯಾಗ ಒಬ್ಬ ಕುಡ್ದಿದ್ದ. ಯಾಕಕ್ಕ ನಿದ್ದೆ ಬಂದಿಲ್ಲ ಅಂದವ. ನಿದ್ದೆ ಮನಿ ಬೆಂಕಿ ಹತ್ಲೆಪ್ಪ, ನಿಮ್ಮ ಮಾವ ಬೆಕ್ಕ ಬಿಡಕ್ಕೆ ಹೋಗಿ ನಿನ್ನೂ ಬಂದಿಲ್ಲ. ಯಾ ದಾರ್ಲಿ ಕಳಿಸಿ ಯಪ್ಪ? ಈ ಕಡೆ ಮುನವಳ್ಳಿ ದಾರ್ಲಿ ಕಳಿಸೀನಿ. ಕಳಿಸ್ಬಾರ್ದಾಗಿತ್ತು ಅಕ್ಕ ಅಲ್ಲಿ. ಯಾಕ ಯಪ್ಪ? 10 ಮಂದಿ ಸತ್ತತ್ತೆ ಅಕ್ಕ ಅಲ್ಲಿ. ಮಾವ ಹಣೆ ಬರ ಇಷ್ಟ ಇತ್ತ ಯವ್ವ, ಶಿವನ ಪಾದ ಸೇರಿದ್ನಕ್ಕ ಅಳ್ಕೊಂತ ಹೇಳ್ತಾನ ಆಕಿಗೆ ಅವ. ಆಕೆ ಅದನ್ನ ತಿಳ್ಕೊಂಬಿಟ್ಲ, ನನ್ನ ಗಂಡ ಹೋದ ಅಂತೇಳಿ. ಅವ ಹೋದ, ಈಕಿ ಚಲೋ ಮಾಡಿಬಿಟ್ಲು. ಯಾರ ನೆರಳು ನಮ್ಮ ಮನೆಗೆ ಬಿತ್ತರೆ ಯವ್ವ ಹೋಗುದು ತಿದ್ರ ಮಾರು ಮಣ್ಣ ಗಡಗಲಿ ಎಲ್ಲ ಇಸಿ ಬಾಂಡ್ ಎಲ್ಲಿಟ್ಟು ತೇಳಬಾ. ಅಯ್ಯೋ ಇದ್ರ ಹೆಣ ಎತ್ಲಿ, ಗಂಡ ಸತ್ತಿದ್ದ ಹತ್ತಿಲ್ಲಕ್ಕಿಗೆ ಎಲ್ಲ ಸಿ ಬಾಂಡಿಂದ ತೈತಿ. ಎಲ್ಲ ಇಸಿ ಬಾಂಡ್ ಎಲ್ಲಿಟ್ಟು ಹೇಳಬಾರದೇನೇ ಯವ್ವ.
ಅದನ್ನಾರ ಹೋಗ್ಲಿ ಟ್ರಿಜರಿ ಕೇಲಿ ಎಲ್ಲಿಟ್ಟು ತಿಳಬಾರ್ದೇನೆ ಯವ್ವ. ಮೊನ್ನೆ ತವ್ರ ಮಳೆಯರು ಬೋರ್ ಮಾಡ್ಸರ ಕೊಟ್ಟಿದ್ರೆ ಅದನ್ನ ಎಲ್ಲಿಟ್ಟು ತಿಳಬಾರದೇನೇ ಯವ್ವ. ಬಾಜು ಮನಿ ಮುದುಕಿ ಓಡಿ ಬಂತ್ರಿ ಯಪ್ಪ. ಓಡಿ ಬಂದು ಸಮಾಧಾನ ಮಾಡ್ಬೇಕ. ಏನಾತ ಯವ್ವ? ಯವ್ವ, ನಿನ್ನ ಮೊಮ್ಮಗ ಬೆಕ್ಕ ಬಿಡಾಕ ಹೋಗಿದ್ದ ಅಡವಿ ಪಾಲಾತೇ ಯಮ್ಮ. ಆ ಮುದುಕಿ ಅದಕ್ಕೆ ಸಮಾಧಾನ ಮಾಡ್ಬೇಕು ಬ್ಯಾಡ್ರಿ. ಮುದುಕಿ ಲಬ್ ಲಬ್ ಹೋಗ್ಕೊಂಡು ಅಂಗಳ ಹೊಳ್ಳಾಡ್ಬಿಟ್ಲು. ಈಗ ಗಾಬದಿಂದ ನೋಡಿದ್ಲು, ಯಾಕಯ್ಯವ್ವ ಇಷ್ಟೇ ಕಳಕತ್ತೆ ಅಂತ ಹಾಕ್ಯಂದ್ಲು. ಯವ್ವ, ಹೋಗೋದು ಹೋತಿದ್ರು ಮಾರು ಮಣ್ಣ ಗಡಗಲಿ ಮೊನ್ನೆ 50 ರೂಪಾಯಿ ಇಸ್ಕೊಂಡು ತದನರ ಕೊಟ್ಟು ಹೋಗಬಾರದೇನೇ ಯವ್ವ, ನನ್ನ ಮೊಸರಿನ ರೊಕ್ಕ ಕೊಟ್ಟು ಹೋಗಬಾರದೇನೇ ನಮ್ಮವ್ವ. ಯವ್ವ, ಮನ್ಯಾಗ ಅಳು ನಡ್ರಿ ಅಂದ್ ಮನ್ಯಾಗ ಕುಂತ ಅಳಾಕ್ ಚಲೋ ಮಾಡಿದ್ರಿ. ಇವ ಚುಮು ಚುಮು ಬೆಳಕು ಎಲ್ಲಿ ಬೇಕಾದಲ್ಲಿ ಬಿದ್ದಾನ, ಕಂಟೆ ಹರಿದವು ಕಿತ್ತಿ, ಎಲ್ಲಿ ಬೇಕಾದಲ್ಲಿ ಅಂಗಿ ಹರಿದೈತಿ. ಬಂದು ಮನೆ ಮುಂದೆ ನಿಂತು ಟಕ್ ಟಕ್ ಕದ ಬಡ್ದ. ಯವ್ವ, ಯಾರು ಬಂದಾರು ನೋಡೇ ನಮ್ಮವ್ವ, ಯಾರು ಸತ್ತಾರ ನಮ್ಮ ಮನ್ಯಾಗಂತ ಅವ. ಆ ಮುದುಕಿ ಬಂದು ಕದ ತೆಗಲಿಲ್ರಿ, ಕಿಟಕಿಯಾಗ ನೋಡ್ತಿ ಗತ್ ಸಂಧ್ಯಾಗ ಹಿಂಗ. ಇವು ದೆವ್ ನಿಂತಂಗೆ ನಿಂತು ಬಿಟ್ಟ ಹಿಂಗ. ಗಾತಾತೆ ನನ್ನ ಮೊಮ್ಮಗಳ. ಏನಾತ ಯವ್ವ? ನಿನ್ನ ಮೇಲೆ ಎಷ್ಟು ಜೀವಿದ್ದ ದೆವ್ವಾಗಿ ಬಂದಾನೇ ನನ್ನ ಮೊಮ್ಮಗಳ. ಇದು ಸ್ಟೋರಿ ನನ್ನ ಮೇಲೆ ನಡೆದೈತಿ ಗೊತ್ತಾಗ್ಬಿಡ್ತಾವಂಗ. ಲೇ ಕೆಡಿ ಓದಿ ಕದ ತೆಗಿತಿ ಅಂದವ. ಯವ್ವ, ನನ್ನ ಗಂಡ ಹೋಗಿ ಕದ ತೆಗಿ ಬದಕ್ಕನ ಕದ ತೆಗೆದ್ಬಿಟ್ಟು ಪ್ಲೇಟ್ ಚೇಂಜ್ ಮಾಡಿಬಿಟ್ಲು. ಎಲ್ಲಿ ಹೋಗಿದ್ರಿ ನೀವು? ನೀನ ಹೇಳಿದಲ್ಲ ನಿನ್ನ ಕಸಬರಿಗೆ 5 ಕಿಲೋಮೀಟರ್ ಹೋಗಂತೇಳಿ. 5 ಕಿಲೋಮೀಟರ್ ಹೋದ್ಯಾ, 3 ದಾರಿ ನೋಡಿದ್ಯಾ, 3 ಸುತ್ತು ಸುತ್ತ ಹಾಕಿದ್ಯಾ, ಬೆಕ್ಕು ಬಿಟ್ಟ್ಯಾ, ಹೊಳ್ಳಿ ನೋಡ್ತೀನಿ ನನ್ನ ಮನಿಯಿಂದ ನನಗೆ ತಪ್ತು. ಅವ್ವ ಶಿವನೇ, ಈಗ ಹೆಂಗೆ ಬಂದ್ರಿ? ಬೆಕ್ಕು ಬಂತು, ಬೆಕ್ಕಿನಿಂದ ಬಂದೆ. ಗಣಪತಿ ಹಬ್ಬ, ಗಣಪತಿ ಮೆರವಣಿಗೆ ಹೊಂಟಿತ್ತು. ಎಲ್ಲರೂ ಗಣಪತಿ ಬಪ್ಪ ಗಣಪತಿ ಬಪ್ಪ ಮೋರಯ್ಯ. ಅದ್ರಾಗ ಒಬ್ಬ ಮೂಕಿದ್ರಿ. ಎಲ್ಲರೂ ಗಣಪತಿ ಬಪ್ಪ ಮೋರೆ ಅಂತಿದ್ರು, ಅವ B B B B B B ಅಂತಿದ್ದ. ಗಣಪತಿ ಬಪ್ಪ ಮೋರಯ್ಯ, ಅದ್ರಾಗ B B B B B ಮೂಕ. ಪಾರ್ವತಿ ಪರಮೇಶ್ವರ ಆಕಾಶ ಮಾರ್ಗ ಹೊಂಟಿದ್ರು. ಪಾರ್ವತಿ ತೆಳಗೆ ನೋಡ್ಬಿಟ್ಲಿಂಗ. ಹಾ ನೋಡ್ರಿ ಇಲ್ಲಿ ಏನು ಎಲ್ಲರೂ ಗಣಪತಿ ಗಣಪತಿ ಮೋರಯ್ಯ ಅಂತಾಳ, ಅದ್ರಾಗ ಮೂಕ್ ಬಾಯಿ ಕೊಟ್ಟಿಲ್ಲ ಅವಂಗ, ಅವಂಗ ಬಾಯಿ ಕೊಡ್ರಿ. ಬೇಡ ಪಾರ್ವತಿ, ಲೋಕದರ ಸವಾಸ ಮಾಡಬೇಡ. ಯಾಕ? ಅದು ಉತ್ತರ ಕರ್ನಾಟಕ ಮಂದಿ ಬೇಡ ನನ್ನ ಮಾತು. ಏ ಇಲ್ರಿ, ಅವ್ನ್ ಬಾಯಿ ಕೊಡಬೇಕಂತ ಪಾರ್ವತಿ ಹಠ ಹಿಡಿದು ಬಿಟ್ಲು. ಕಮಂಡಲ ನೀರು ತಗೊಂಡ ಪರಮೇಶ್ವರ ಆ ಮೂಕನ ಮೇಲೆ ಗೊಜ್ಜು ಬಿಟ್ಟಿಂಗ. ಗಣಪತಿ ಬಪ್ಪ ಮೋರೆ ಎನ್ನಿಲ್ರಿ ಅವ, ಯಾ ಸೊಳ ಮಗಳೇ ಅವ ನೀರು ಗೊಜ್ಜದವ ಅಂದ. ಮೊದಲು ಬಾಯಿ ಬಂದ್ ಮಾಡ್ರಿ ಅವನು.